Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ಇನ್ನೇನು ಮಾರ್ಚ್ 14ನೇ ತಾರೀಕು ಶುಕ್ರವಾರ ಗ್ರಹಣ ಇರೋದ್ರಿಂದ, ಸೊ ಅವತ್ತು ಹುಣ್ಣಿಮೆನೂ ಇದೆ, ಗ್ರಹಣನೂ ಇದೆ, ನೆಕ್ಸ್ಟ್ ಬಂದು ಕಂಪ್ಲೀಟ್ ಚಂದ್ರಗ್ರಹಣ ಇದು. ಸೊ ಹಂಗಾಗಿ ಗರ್ಭಿಣಿ ಸ್ತ್ರೀಯರು ಮೈನಾಗಿ ಈ ವಿಷಯಗಳನ್ನ ಮಾಡಲೇಬಾರ್ದು. ಏನು ಅಂತ ನೋಡೋಣ. ಫಸ್ಟಾಗಿ ಬಂದು ಗ್ರಹಣದ ಟೈಮಿಂಗ್ಸು ಮತ್ತು ಕೆಲವೊಂದು ಟಿಪ್ಸ್ಗಳನ್ನು ಬಂದು ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಕಂಪ್ಲೀಟ್ ಡೀಟೇಲ್ಸ್ನ ಎಂಡ್ ಸ್ಕ್ರೀನಲ್ಲಿ ಕಾರ್ಡ್ ಹಾಕಿ ಕೊಡ್ತೀನಿ, ಅದನ್ನು ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಫಸ್ಟಾಗಿ ಬಂದು ಅವತ್ತಿನ ದಿವಸ ತೂಕವಾಗಿರುವಂತಹ ಭಾರವಾದಂತಹ ಒಂದು ತರಕಾರಿಗಳು, ಕುಂಬಳಕಾಯಿ ಇಂಥವನ್ನೆಲ್ಲನೂ ಪೀಸ್ ಮಾಡಬಾರ್ದು ಅಂತಾರೆ, ಅಂದರೆ ಎಫರ್ಟ್ ಹಾಕಿ ಪೀಸ್ ಮಾಡಬಾರ್ದು ಅಂತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ತೆಂಗಿನಕಾಯಿ, ರಾ ತೆಂಗಿನಕಾಯಿ, ಅದರೊಳಗಡೆ ತೆಂಗಿನಕಾಯಿಯನ್ನು ತೆಗೆಯೋದಕ್ಕೋಸ್ಕರ ನೀವು ಅದರ ಸಿಪ್ಪೆಯನ್ನು ತೆಗೆಯೋದು, ಅದನ್ನು ನೀವು ಬಂದು ತುಂಬ ಎಫರ್ಟ್ ಹಾಕಿ ಒಡೆಯೋದು, ಇದನ್ನು ಕೂಡ ಮಾಡಬಾರ್ದು. ಆ್ಯಂಡ್ ನೆಕ್ಸ್ಟು ಈ ಪರೋಟ ಥರ, ಅಂದರೆ ಜೀರ್ಣ ಆಗೋದಕ್ಕೆ ತೊಂದರೆ ಕೊಡುವಂತಹ ಜಂಕ್ ಫುಡ್ಸು ಮತ್ತು ಈ ರೀತಿ ಗಟ್ಟಿ ಪದಾರ್ಥಗಳು, ಅವತ್ತಿನ ದಿವಸ ಬಂದು ಗಟ್ಟಿ ಪದಾರ್ಥಗಳು, ಮಾಂಸದ ಐಟಮ್ಸು ಇದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ. ಸಾಮಾನ್ಯವಾಗಿ ಗ್ರಹಣ ಹುಣ್ಣಿಮೆ ಅಂದ್ರೇ ಮಾಡಲ್ಲ, ಆದ್ರೂ ಕೆಲವರು ಬಂದು ಗೊತ್ತಿಲ್ಲದೆ ತಿಂತಾರಲ್ವ, ಹಂಗಾಗಿ ಅವತ್ತಿನ ದಿವಸ ಬೇಡ. ಆದಷ್ಟು ಹಾರ್ಡಾಗಿ ನಮಗೆ ಜೀರ್ಣ ಆಗದೇ ಇರುವಂತಹ ಫುಡ್ಗಳು ಬೇಡ. ಮತ್ತು ಜಂಕ್ ಫುಡ್ಸ್ ಮೇಯ್ನಾಗಿ ಈ ಪಿಜ್ಜಾ ಅಂಥವು, ಬರ್ಗರು ಮತ್ತು ಈ ಪೊಟೊಟೊ ಚಿಪ್ಸ್ಗಳು, ಇದನ್ನೆಲ್ಲನೂ ಫುಲ್ಲಾಗಿ ಕೋಕ್ ಐಟಮ್ಸ್ ಎಲ್ಲನೂ ಅವಾಯ್ಡ್ ಮಾಡಿ. ಸೊ ಇದನ್ನೆಲ್ಲ ತಿನ್ನೋದ್ರಿಂದ ನಿಮಗೆ ಜೀರ್ಣಕ್ರಿಯೆಗೆ ತೊಂದರೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಹೊಟ್ಟೆ ನೋವು ಅಂಥವೇನಾದರೂ ಬರೋದಕ್ಕೆ ಚಾನ್ಸಸ್ ಇದೆ. ಸೊ ಈ ಒಂದು ದಿವಸ ಬಂದು ಆದಷ್ಟು ಫುಡ್ಡಲ್ಲಿ ನೀವು ಆದಷ್ಟು ಮೈಲ್ಡಾಗಿ ಜ್ಯೂಸ್ ಐಟಮ್ಸು ವೆಜ್ಜಾಗಿ ನೀವು ತೊಗೊಳ್ಳೋದು ಬಂದು ನಿಮಗೆ ಕಂಪ್ಲೀಟಾಗಿ ಒಳ್ಳೆಯದು. ಸೊ ಇದನ್ನು ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ದಾಂಪತ್ಯ ಇರ್ಬೋದಂತ ಕೂಡ ಕೇಳಿದ್ದೀರಾ. ಇರದೇ ಇದ್ದರೆ ಒಳ್ಳೆಯದು ಅವತ್ತಿನ ದಿವಸ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ನಿಮಗೆ ಊಟದ ವಿಷಯದ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ ಅನ್ಕೋತೀನಿ. ಆದಷ್ಟು ಗ್ರಹಣದ ದಿವಸ ಹುಷಾರಾಗಿರಿ. ನಮ್ಮ ಇಂಡಿಯಾಗೆ ಇದು ಗೋಚರ ಇಲ್ಲ ಅಂದರೂ ಕೂಡ ಕೇರ್ಫುಲ್ಲಾಗಿರೋದು ಬಂದು ಒಳ್ಳೇದು ತಾನೆ. Okay friends, take care, bye.